ಯಾರನ್ನು ಬೇಕಾದರೂ ಬಿಡ್ಬೋದು, ಯಾರನ್ನು ಬಿಟ್ಟಾದರೂ ನಾನು ಬದುಕ್ತೀನಿ ಎನ್ನುವ ಧೈರ್ಯವನ್ನು ಕೊಡೋದೇ ಆತ್ಮಜ್ಞಾನ. ಯಾಕೆ ಮನುಷ್ಯ ಆತ್ಮಜ್ಞಾನದ ಕಡೆ ಗಮನ ಕೊಡಬೇಕಂದ್ರೆ, ಇವತ್ತಿರೋರು ನಾಳೆ ಇಲ್ದಂಗಿರ್ಬೋದಪ್ಪ, ಇವತ್ತಿರೋರು ನಾಳೆ ಬಿಟ್ಟು ಹೋಗ್ಬೋದಪ್ಪ, ಇರುವ ಭಾಗ್ಯಗಳು ಬಿಟ್ಟು ಹೋಗ್ಬೋದು, ಇರುವ ಆರೋಗ್ಯ ಬಿಟ್ಟು ಹೋಗ್ಬೋದು, ಇರುವ ಹೆಂಡತಿ ಮಕ್ಕಳು ಬಿಟ್ಟು ಹೋಗಬಹುದು, ಇರುವ ಸಂಪತ್ತೆಲ್ಲವೂ ಬಿಟ್ಟು ಹೋಗಬಹುದು. ಆದರೆ ಎಂದಿಗೂ ಬಿಟ್ಟು ಹೋಗದ ಒಬ್ಬನಿದ್ದಾನೆ, ಅವನೇ ಆ ಪರಮಾತ್ಮ ಭಗವಂತ. ಅದಕ್ಕೆ ದಾಸರು ಹೇಳಿದ್ದಾರಲ್ಲ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ, ಕರ ಪಿಡಿದೆನ್ನನು ಕಾಯೋ ಕರುಣಾನಿಧಿಯೇ. ಅಂದರೆ ಯಾರು ಬಿಟ್ಟರೂ ಪರವಾಗಿಲ್ಲಪ್ಪ, ನೀನು ನನ್ನನ್ನು ಬಿಡಬೇಡ. ನಾನು ಯಾರನ್ನು ಬಿಡಲಿಕ್ಕೆ ಇಷ್ಟಪಡಲ್ಲ, ಎಲ್ಲರೂ ನನ್ನ ಜೊತೆ ಇರಲಿ ಅಂತ ನನಗೂ ಆಸೆ. ಆದರೆ ಏನು ಮಾಡಲಿ, ಬದುಕು ಕಾಲ ಕಳೆದಂತೆ ಇವತ್ತಿದ್ದವರು ನಾಳೆ ಇರಲ್ಲ, ಇಲ್ಲ ಸತ್ತು ಹೋಗ್ತಾರೆ, ಇಲ್ಲ ಬಿಟ್ಟು ಹೋಗ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ನಮ್ಮನ್ನು ತೊರೆದು ಹೋಗೋರೆ. ಆದರೆ ಭಗವಂತನೇ ತೊರೆದು ಜೀವಿಸಬಹುದೇ ಹರಿನಿನ್ನ ಚರಣಗಳ, ನಿನ್ನನ್ನು ಬಿಟ್ಟರೆ ನಿಜವಾಗಿಯೂ ನಾನು ಕೆಟ್ಟೆ, ಬೇರೆ ಯಾರು ಬಿಟ್ಟು ಹೋದರೂ ತೊಂದರೆ ಇಲ್ಲ, ಆದರೆ ನೀನು ಬಿಟ್ಟರೆ ಸಮಸ್ಯೆ, ನೀನು ಬಿಟ್ಟರೆ ನನಗೆ ಗತಿ ಇಲ್ಲ ಅಂತ. ಅಂದರೆ ನೀವು ಈಶ್ವರನನ್ನು ನಂಬಿ, ನೀವು ವಾಸುದೇವ ಕೃಷ್ಣನನ್ನೇ ನಂಬಿ, ಯಾರನ್ನಾದರೂ ನಂಬಿ, ಆದರೆ ಅವನನ್ನು ಆಶ್ರಯಿಸಿ ಅವನು ನಿಮ್ಮನ್ನು ಎಂದಿಗೂ ಬಿಟ್ಟು ಹೋಗಲಿಕ್ಕಿಲ್ಲ. ಅದಕ್ಕೆ ದಾಸರು ಹೇಳಿರೋದು, ತೊರೆದು ಜೀವಿಸಬಹುದೇ ಹರಿನಿನ್ನ ಚರಣಗಳ, ನಿನ್ನ ಪಾದ ಕಮಲಗಳನ್ನು ಬಿಟ್ಟು ನಾನು ಹೇಗೆ ಬದುಕಲಪ್ಪ ಅಂತ. ಅಂದರೆ ಇದು ನಿಮ್ಮ ಬದುಕಲ್ಲಿ ಅನೇಕ ಸೋಲುಗಳು ಬಂದಾಗ, ವ್ಯವಹಾರದಲ್ಲಿ ಸೋಲು, ಸಂಬಂಧಗಳಲ್ಲಿ ಸೋಲು, ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ಬದುಕಲ್ಲಿ ಸೋಲನ್ನು ಅನುಭವಿಸಿದಾಗ ನಿಮಗೆ ನಿಜವಾಗಿಯೂ ನೆಮ್ಮದಿ ನೀಡತಕ್ಕಂತಹ ಆ ಪರಮಸತ್ಯ, ಆ ಪರಮಾತ್ಮ. ನೀವೊಮ್ಮೆ ಒಳಹೊಕ್ಕು ನೋಡಿ, ಅಯ್ಯೋ ನಾನು ಯಾಕಿಷ್ಟು ದುಃಖ ಪಡುತ್ತಿದ್ದೀನಿ, ಅವನು ನನ್ನನ್ನು ಕೈ ಬಿಡಲಿಕ್ಕಿಲ್ಲ, ನಾನು ಧರ್ಮದಲ್ಲಿ ಇರಬೇಕು ಅಲ್ವಾ. ತೊರೆದು ಜೀವಿಸಬಹುದೇ ಹರಿನಿನ್ನ ಚರಣಗಳ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ಅಂದರೆ ನೋಡಿ, ಆ ದಾಸರು ಎಷ್ಟು ಭಗವಂತನ ಭಕ್ತರಾಗಿರ್ತಾರೆ. ಅವರು ಮುಂದುವರೆದು ಹೇಳ್ತಾರೆ, ತಾಯಿ ತಂದೆಯ ಬಿಟ್ಟು ತಪವ ಮಾಡಲೂಬಹುದು, ದಾಯಾದಿ ಬಂಧುಗಳ ಬಿಡಲೂಬಹುದು, ರಾಯತ ಮುನಿದರೆ ರಾಜ್ಯವನ್ನೇ ಬಿಡಬಹುದು, ಕಾಯಜ ಪಿತ ನಿನ್ನ ಅಡಿಯ ಬಿಡಲಾಗದು. ಅಂದರೆ ಈ ಇವೆಲ್ಲವಿದ್ದಾವಲ್ಲ, ದಾಸರ ಮಾತುಗಳಿದ್ದಾವಲ್ಲ, ಅವು ಅದ್ಭುತ. ಒಂದೊಂದು ಸಾಲುಗಳನ್ನು ಬಿಡಿಸಿ ನೋಡಿದಾಗ ಅಯ್ಯೋ, ಒಂದು ಸಾಲಲ್ಲಿ ಎಷ್ಟು ದೊಡ್ಡ ತತ್ವವನ್ನಿಟ್ಟಿದ್ದಾರೆ ಅಲ್ವಾ. ತಿಳಿದು ಬದುಕಬೇಕು.
ದಾಸರು ಹೇಳ್ತಿದ್ದಾರೆ, ತಾಯಿ ತಂದೆಯ ಬಿಟ್ಟು ತಪವ ಮಾಡಲೂಬಹುದು, ದಾಯಾದಿ ಬಂಧುಗಳ ಬಿಡಲೂಬಹುದು, ರಾಯತ ಮುನಿದರೆ ರಾಜ್ಯವನ್ನೇ ಬಿಡಬಹುದು, ಕಾಯಜ ಪಿತ ನಿನ್ನ ಅಡಿಯ ಬಿಡಲಾಗದು. ಅಂದರೆ ಅವರು ಹೇಳ್ತಿದ್ದಾರೆ, ತಾಯಿ ತಂದೆಯನ್ನು ಬಿಟ್ಟು ತಪಸ್ಸು ಮಾಡಬಹುದು. ತಪಸ್ಸು ಅನ್ನೋದು ಇದೆಯಲ್ಲ, ಅದು ನಿಮ್ಮ ಒಂಟಿ ಹೋರಾಟ. ಅಲ್ಲಿ ಹೆಂಡತಿ ಮಕ್ಕಳು ತಂದೆ ತಾಯಿ ಯಾರೂ ಬರಲ್ಲ. ನಿನ್ನ ತಪ, ನಿನ್ನ ಉದ್ಧಾರ ನೀನೇ ಮಾಡಿಕೊಳ್ಬೇಕು. ಸತ್ಯನಾರಾಯಣ ಪೂಜೆ ಗಂಡ ಹೆಂಡತಿ ಕೂತ್ಕೊಳ್ಬೋದು. ಯಾವುದೋ ಯಜ್ಞ ಯಾಗಾದಿಗಳು ಮಾಡಿದಾಗ, ಪೂಜೆ ಪುನಸ್ಕಾರ ಮಾಡಿದಾಗ ಗಂಡ ಹೆಂಡತಿ ಅಪ್ಪ ಅಮ್ಮ ಎಲ್ಲ ಕೂತ್ಕೊಳ್ಬೋದು. ಆದರೆ ನಿನ್ನ ಆತ್ಮದ ಉದ್ಧಾರಕ್ಕೆ ಮಾಡುವ ಧ್ಯಾನ ತಪಸ್ಸುಗಳಲ್ಲಿ ಯಾರನ್ನು ಕೂರಿಸ್ಕೊಳ್ತಿ? ಇದೆಲ್ಲವೂ ನಿನ್ನ ವೈಯಕ್ತಿಕ ಆತ್ಮದ ಉದ್ಧಾರ, ಅದು ಸಂಸಾರಕ್ಕೆ ಸಂಬಂಧಿಸಿದ್ದಲ್ಲ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲೂಬಹುದು, ದಾಯಾದಿ ಬಂಧುಗಳ ಬಿಡಲೂಬಹುದು. ದಾಯಾದಿ ಅಂದರೆ ಶತ್ರು, ಬಂಧು ಅಂದರೆ ಮಿತ್ರರು ಅಥವಾ ನಮ್ಮವರು ಅಂತ. ನಾನು ಶತ್ರುಗಳನ್ನೂ ಬಿಡಬಲ್ಲೆ, ಮಿತ್ರರನ್ನೂ ಬಿಡಬಲ್ಲೆ, ತಂದೆ ತಾಯಿಗಳನ್ನು ಬಿಟ್ಟು ತಪಸ್ಸು ಮಾಡಬಹುದು. ರಾಯ ತಾ ಮುನಿದರೆ ರಾಜ್ಯವನ್ನೇ ಬಿಡಬಹುದು. ರಾಯ ಅಂದರೆ ರಾಜ. ರಾಜನ ಕೋಪಕ್ಕೆ ಒಳಗಾಗಿ ಅಥವಾ ರಾಜನ ಕೋಪಕ್ಕೆ ತುತ್ತಾಗಿ ನನ್ನನ್ನು ರಾಜ್ಯದಿಂದ ಆಚೆ ಹಾಕಿಬಿಟ್ರೆ ರಾಜ, ನಾನು ರಾಜ್ಯವನ್ನು ಬಿಡಬಹುದು. ರಾಯ ತಾ ಮುನಿದರೆ, ಮುನಿದರೆ ಅಂದರೆ ಕೋಪಿಸಿಕೊಂಡರೆ, ರಾಜ ಕೋಪಿಸಿಕೊಂಡರೆ ನಾನು ರಾಜ್ಯವನ್ನೇ ಬಿಡಬಲ್ಲೆ, ತಂದೆ ತಾಯಿಯನ್ನು ಬಿಡಬಲ್ಲೆ, ಶತ್ರುವನ್ನು ಬಿಡಬಲ್ಲೆ, ಬಂಧುಗಳನ್ನು ಬಿಡಬಲ್ಲೆ, ರಾಜನನ್ನೂ ತೊರೆಯಬಲ್ಲೆ. ಆದರೆ ಕಾಯಜಾಪಿತ ನಿನ್ನ ಅಡಿಯ ಬಿಡಲಾಗದು. ಭಗವಂತ, ನಿನ್ನನ್ನು ಬಿಟ್ಟು ಹೋಗಲಿಕ್ಕೆ ನನಗಾಗಲ್ಲಪ್ಪ. ಯಾಕೆ? ಇವರೆಲ್ಲರೂ ಬಿಟ್ಟರೂ ನನಗೆ ನಂಬಿಕೆ ಇರೋದು ನಿನ್ನೊಬ್ಬನ ಮೇಲೆ, ನಿನ್ನೊಬ್ಬನನ್ನು ಬಿಟ್ಟು ಹೋಗಲಿಕ್ಕೆ ನಾನು ಇಷ್ಟಪಡಲಿಕ್ಕಿಲ್ಲ ಅಂತ. ಹಾಗಾಗಿ ದಾಸರ ಮಾತುಗಳಿದ್ದಾವಲ್ಲ, ಆ ಒಬ್ಬ ಅಂದರೆ ಯಾರು? ಭಗವಂತ. ಆ ಭಗವಂತನೊಬ್ಬನನ್ನು ಬಿಡುವ ಧೈರ್ಯ ನನಗಿಲ್ಲಪ್ಪ. ಇವರೆಲ್ಲರನ್ನೂ ನಾನು ಬಿಡಬಲ್ಲೆ, ಇವರೆಲ್ಲರೂ ನನ್ನನ್ನು ಬಿಡಲಿ, ಏನು ದುಃಖವಿಲ್ಲ. ಆದರೆ ನೀನು ನನ್ನನ್ನು ಕಾಪಾಡಿಕೋ, ನೀನು ನನ್ನನ್ನು ನಿನ್ನ ಪಾದದಡಿಯಲ್ಲಿ ಜಾಗ ಕೊಟ್ಟು ನನ್ನನ್ನು ಕಾಪಾಡಿಕೋ. ಇವೆಲ್ಲ ಮನುಷ್ಯನಲ್ಲಿ ಅತ್ಯಂತ ವಿನಯವನ್ನು ತರ್ತಾವೆ. ಭಗವಂತನನ್ನು ಆಶ್ರಯಿಸುವುದು ಅಂದರೆ ಆತನೇ ನಿಮ್ಮನ್ನು ಕರ್ಕೊಂಡು ಹೋಗಿ, ಹೇಗೆ ಕೃಷ್ಣ ಕಿರು ಕಿರು ಬೆರಳಲ್ಲಿ ಗೋವರ್ಧನ ಗಿರಿಯನ್ನು ಎತ್ತಿದಾಗ ಆ ಗೋವರ್ಧನ ಬೆಟ್ಟದ ಅಡಿಯಲ್ಲಿ ಆ ಇಡೀ ಯಾದವರು, ಆ ಗೋಪಿಕಾ ಸ್ತ್ರೀಯರೆಲ್ಲರೂ ಆ ಬೆಟ್ಟದ ಅಡಿಯಲ್ಲಿ ಇದ್ರಲ್ಲ, ಹಾಗೆ ಕೃಷ್ಣನ ಪಾದದಲ್ಲಿ ಇದ್ದ ಆ ಯಾದವರ ಹಾಗೆ ನಾವು ಹೋಗಿ ಅವನ ಅಡಿ ಇರಲಿಕ್ಕಾಗಲ್ಲ. ಆದರೆ ನಮ್ಮ ಮನಸ್ಸಾಕ್ಷಿಯಾಗಿ ನಮ್ಮ ಅಂತರಂಗದಲ್ಲಿ ಆ ಪರಮಾತ್ಮನನ್ನು ಪ್ರತಿಷ್ಠಾಪಿಸಿಕೊಂಡು ಅವನ ಎದುರು ವಿನಯದಿಂದ ಇರೋದೇ ಜೀವನದಲ್ಲಿ ಅವನ ಪಾದದಡಿ ಇದ್ದಂತೆ. ಇರುವ ಜನರಲ್ಲೆಲ್ಲ ನಾನು ಭಗವಂತನನ್ನು ಕಾಣಬೇಕು. ಓ ಭಗವಂತ ಬರ್ತಾನೆ ಅಂದುಕೊಂಡು ಸಿಕ್ಕ ಸಿಕ್ಕವ್ರ ಮೇಲೆಲ್ಲ ಕೂಗಾಡಂಗಿಲ್ಲ. ಭಗವಂತ ಬೇರೆ ಅಲ್ಲ, ಜನರು ಬೇರೆ ಅಲ್ಲ, ಜನರೇ ಜನಾರ್ದನರು.
ಹಾಗಾಗಿ ಈ ಗುಣಗಳು ನಮ್ಮಲ್ಲಿ ಭಗವದ್ಭಕ್ತಿಯನ್ನು ಹೆಚ್ಚಿಸ್ತಾವೆ. ಹಾಗಾಗಿ ಯಾರು ಬಿಟ್ಟರೂ ನೀನು ಬಿಡಬೇಡಪ್ಪ ಅನ್ನೋ ಆಲೋಚನೆಯನ್ನು ದಾಸರು ನಮ್ಮಲ್ಲಿ ತುಂಬುತ್ತಿದ್ದಾರೆ ಅಲ್ವಾ? ಹಾಗಾಗಿ ಈ ದಾಸರ ಪದಗಳನ್ನು ಕೇಳಬೇಕು. ಯೂಟ್ಯೂಬ್ಗಳಲ್ಲಿ ಸಿಗ್ತಾವೆ, ಕೇಳಿ. ದಾಸರ ಪದಗಳು, ಬಸವಣ್ಣನವರ ವಚನಗಳು, ಸರ್ವಜ್ಞನ ವಚನಗಳು, ತ್ರಿಪದಿಗಳು ಇವೆಲ್ಲವೂ ಸಿಗ್ತಾರೆ. ಏನೇನೋ ಹಾಡುಗಳನ್ನ ಕೇಳಿಕೊಂಡು ಕೂತ್ಕೊಳ್ಳೋದಕ್ಕಿಂತ ಸುಮ್ಮಲ್ಲಿ ನಿಮ್ಮಲ್ಲಿ ನಿಮ್ಮಲ್ಲಿ ಇಲ್ಲದ ಭಾವನೆಗಳನ್ನು ನೀವೇ ಹಾಡುಗಳನ್ನ ಕೇಳಿ ಎಷ್ಟು ಎಷ್ಟೋ ಸಾರಿ ಕಾಮ ಪ್ರಚೋದನೆ, ಪ್ರೇಮ ಪ್ರಚೋದನೆ, ಏನೇನೋ ಆಲೋಚನೆಗಳು ಬರ್ತವೆ. ಹಾಗೆ ಕೇಳಲೇಬೇಡಿ ಅಂತ ನಾನು ಹೇಳಲ್ಲ. ನಿಮ್ಮ ಮನಸ್ಸನ್ನು ಕೆಟ್ಟ ರೀತಿಯಲ್ಲಿ ಪ್ರಚೋದನೆಗೊಳಪಡಿಸುವ ಯಾವ ಹಾಡುಗಳನ್ನು ದಯವಿಟ್ಟು ಕೇಳಲಿಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಮನಸ್ಸಿಗೆ ಯಾವುದನ್ನು ನೀವು ನಿರಂತರವಾಗಿ ಕೇಳಿಸುತ್ತೀರೋ ಅದೇ ನೀವು ಆಗ್ತೀರ. ಹಾಗಾಗಿ ಭಗವಂತನನ್ನು ತೊರೆದು ಜೀವಿಸುವ ಧೈರ್ಯ ನನಗಿಲ್ಲ. ಎಲ್ಲ ಬಿಟ್ಟರೂ ಭಗವಂತ ನನ್ನನ್ನು ಬಿಡಲಿಕ್ಕಿಲ್ಲ ಅನ್ನೋ ನಂಬಿಕೆ, ಭರವಸೆಯಲ್ಲಿ ಪ್ರತಿ ಕಷ್ಟಕಾಲ ಬಂದಾಗ ಇಲ್ಲ ಭಗವಂತ ನನ್ನನ್ನು ಕಾಯ್ತಾನೆ ಅನ್ನುವ ನಂಬಿಕೆಯಲ್ಲಿ ಭಗವಂತನನ್ನು ನಾನು ಆರಾಧಿಸ್ತಾ ಸಮರ್ಪಣೆ ಭಾವನದಲ್ಲಿ ನನ್ನ ಕಾಯಕವನ್ನು ಮಾಡ್ತಾ ಮುಂದೆ ಹೋಗಬೇಕು. ಆಯ್ತಲ್ಲ? ನನಗೆ ಬಹಳ ಹಿಂದಿನಿಂದಲೂ ನೋಡಿ, ನಾವು ಭಗವಂತನ ಆರಾಧನೆಯನ್ನು ಮಾಡ್ತಾ, ನಾನು ಮಾ ಇವತ್ತಿಗೂ ಅಷ್ಟೇ, ನಾನು ಮಠ ಮಾನ್ಯಗಳಲ್ಲಿ ಬೆಳೆದವನಲ್ಲ, ಅಥವಾ ನಾನು ತೀರಾ ಆ ಮಟ್ಟಿನ ಶಿಷ್ಟಾಚಾರದಲ್ಲಿ ಬೆಳೆದವನಲ್ಲ. ಏನೋ ಭಗವಂತನ ಅನುಗ್ರಹ ಮಧ್ಯದಲ್ಲಿ ನನ್ನ ಬದುಕಲ್ಲಿ ಇಂಥದ್ದೊಂದು ಪರಿವರ್ತನೆ ಆಯಿತು. ಈ ಮುಂಚೆ ನಾನು ತುಂಬ ತಲೆ ಹರಟೆ ಹುಡುಗ, ತುಂಬ ತೀಟೆ ಹುಡುಗ. ಅಂದರೆ ನನಗಿನ್ನೂ ನೆನಪಿದೆ, ತುಂಬ ಎಷ್ಟು ಪ್ರಜ್ಞಾಪೂರ್ವಕವಾದ ಶಿಷ್ಟಾಚಾರದ ಶಿಸ್ತಿನ ಬದುಕು ನನ್ನದಾಗಿರಲಿಲ್ಲ. ಆದರೆ ಮಧ್ಯದಲ್ಲಿ ನನ್ನ ಬದುಕಲ್ಲಿ ಪೂರ ದೊಡ್ಡ ಬದಲಾವಣೆ ಬಂತು. ಆನಂತರ ನನ್ನ ಇಡೀ ಬದುಕನ್ನು ನಾನು ಮಾತಾಡಿದ್ರೆ ಭಗವಂತನ ವಿಚಾರ, ನಾನು ಮಾತಾಡಿದ್ರೆ ಧರ್ಮದ ವಿಚಾರ, ನಾನು ಮಾತಾಡಿದ್ರೆ ನೆಮ್ಮದಿ ತರ್ತಕ್ಕಂತಹ, ಜನರಿಗೆ ನೆಮ್ಮದಿ ಕೊಡ್ತಕ್ಕಂಥ ವಿಚಾರ, ಅದರ ಹೊರತಾಗಿ ನಾನು ಬಾಯಿ ತೆರಲಿಕ್ಕಿಲ್ಲ. ಹಾಗಾಗಿ ನಿಮ್ಮ ಬದುಕಲ್ಲಿ ಈ ಹಿಂದೆ ಹೇಗಿದ್ರಿ ಜನರು, ನೀವೊಂದು ವೇಳೆ ನಾಳೆಯಿಂದ ಒಳ್ಳೆ ರೀತಿಯಲ್ಲಿ ನೀವು ನನ್ನ ರೀತಿಯಲ್ಲಿ ಹೆಚ್ಚು ಗೌರವಾನ್ವಿತವಾಗಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರಿ ಅಂದರೆ ಜನ ಅಂತಾರೆ, ಏ ಒಂದು ನಾಟಕ ಆಡ್ತಾನ್ಕೊಣೋ, ಮೊನ್ನೆ ಎಲ್ಲ ಹೆಂಗೆ ಬೇಕಂಗೆ ಬೈಕೊಂಡು ಓಡಾಡ್ತಿದ್ದ, ಈಗ ನೋಡಿ ಹೆಂಗೆ ಮಾತಾಡ್ತಾನೆ, ನಾಟಕ ಮಾಡ್ತಾನೆ ಅಂತ ಜನ ಹೇಳ್ಬೋದು. ಆದರೆ ನಿಮ್ಮ ಬದಲಾವಣೆಯ ಸಮಯವನ್ನು ಜನರು ಗೌರವಿಸ್ಲಿಕ್ಕಿಲ್ಲ.
ಹಾಗಾಗಿ ಜನರಿಂದ ಆ ಗೌರವವನ್ನು ನಿರೀಕ್ಷೆನೇ ಮಾಡಬೇಡಿ. ಜೈಲಿಗೆ ಹೋದು ಬಂದ ಒಬ್ಬ ವ್ಯಕ್ತಿ ಎಷ್ಟೇ ಜೈಲಿಗೆ ಹೋಗಬೇಕಾದ್ರೆ ದುರಾತ್ಮನಾಗಿದ್ದವನು ಜೈಲಿಂದ ಮನೆಗೆ ವಾಪಸ್ ಬಿಡುಗಡೆಯಾಗಿ ಬರಬೇಕಾದ್ರೆ ಮಹಾತ್ಮನಾಗಿ ಬಂದರೂ ಕೂಡ ಜನರು ಮಾತನಾಡುವುದು ಹಾಗೆ ಜೈಲಿಗೆ ಹೋಗಿ ಬಂದ ಆ ದುರಾತ್ಮದ ಬಗ್ಗೆ ಮಾತಾಡ್ತಾರೆ. ಆದರೆ ಬದಲಾಗಿ ಬಂದದ್ದನ್ನು ಜನ ಅಷ್ಟು ಬೇಗ ಗುರುತಿಸೋದೂ ಇಲ್ಲ. ಕಣ್ಣಿಗೆ ಕಂಡರೂ ಕೂಡ ಅವ್ರಿಗೆ ಒಳ್ಳೆಯ ಬದಲಾವಣೆಗಳು ಬೇಕಿಲ್ಲ, ಅವರಿಗೇನೋ ಇನ್ನೊಬ್ಬರ ಬಗ್ಗೆ ಮಾತಾಡ್ಲಿಕ್ಕೆ ವಿಷಯ ಬೇಕಷ್ಟೆ. ಹಾಗಾಗಿ ನಿಮ್ಮಲ್ಲೊಂದಷ್ಟು ಬದಲಾವಣೆ ಮಾಡ್ಕೊಳ್ಳಿ, ತಲೆಬಾಗಿ ನಮಸ್ಕಾರ ಮಾಡುವುದನ್ನು ಕಲೀರಿ. ಇವತ್ತೆಷ್ಟೋ ನಾನು ನಮ್ಮ ಬೆಳಗ್ಗೆ ಹೊತ್ತು ಜಿಮ್ಗೆ ಹೋಗ್ತೀನಿ, ಅಲ್ಲಿ ಯಾರು ನಮಸ್ಕಾರ ಮಾಡಿದ್ರು ನಾನು ಹಿಂಗೆ ತಲೆಬಾಗಿ ನಮಸ್ಕಾರ ಮಾಡ್ತೀನಿ, ನಮಸ್ಕಾರ ಅಂತೀನಿ. ಅವರು ಮೊದಲೆಲ್ಲ ಗುರುಜಿ ಅಂತಿದ್ದವರು ಈಗ ಅವರು ನಮಸ್ಕಾರ ಅಂತಾರೆ. ಅಂದರೆ ನೀವು ಹೊಸ ಮನ್ವಂತರಕ್ಕೆ ಕಾರಣವಾಗಬೇಕು. ನಮಸ್ಕಾರ ಅಂತಾರೆ, ಇಲ್ಲ ನಮಸ್ಕಾರ ಅಂತಾರೆ, ನೀವು ಹೇಗೋ ಅವ್ರು ಹಾಗೆ. ಈಗ ನೋಡಿ ಗುರುಗಳನ್ನು ಮಾತಾಡಿಸೋದು, ನಮಸ್ಕಾರ ಗುರುಗಳೇ ನಮಸ್ಕಾರ, ಅಯ್ಯೋ ಬಾ ಇದೇನೋ ಹೊಡಿತಾನೋ ನಮಸ್ಕಾರ ಮಾಡ್ತಾನೋ ಅನ್ಬೇಕು, ಹಂಗಿರುತ್ತೆ. ಹಾಗಾಗಿ ನಾವು ನಡೆದುಕೊಳ್ಳೋ ರೀತಿ ಮಕ್ಕಳು ಅಥವಾ ನಮ್ಮ ನಿಮ್ಮ ನಮಗಿಂತ ಕಿರಿಯರು ಅಥವಾ ಹಿರಿಯರು ನೋಡ್ತಾರೆ, ನಾವು ಇನ್ನೊಬ್ಬರಿಗೆ ಮಾದರಿ ಆಗಬೇಕು ಅಂತ ಬದುಕನ್ನು ನಾವು ಬದುಕಬೇಕು ಅಂತ. ಆಯಿತಾ? ಈಗ ಸ್ವಲ್ಪ ಕೃಷ್ಣನ ಬಗ್ಗೆ ಮಾತಾಡೋಣ, ಆ ಕೃಷ್ಣನ ಮಹಿಮೆಯ ಬಗ್ಗೆ ಮಾತಾಡೋಣ. ಸ್ವಲ್ಪ ಒಂದಷ್ಟು ಅದ್ಭುತವಾದ ವಿಚಾರವನ್ನು ಕೃಷ್ಣನ ಬದುಕಿನಿಂದ ನಾವು ಕಲಿಬೇಕಾದ್ದೇನು ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ಕಾರ್ಯಕ್ರಮವನ್ನು ನೋಡ್ತಿರೋ ಎಲ್ಲರೂ ಕೂಡ ನಿಮ್ಮ ಒಂದು ಲೈಕನ್ನು ಕಾರ್ಯಕ್ರಮಕ್ಕೆ ಕೊಡಿ, ಹಾಗೂ ದಯವಿಟ್ಟು ಕಾರ್ಯಕ್ರಮದ ಲಿಂಕನ್ನು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ.